ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ ಸ್ವಾಮಿ ಸದ್ಗುರು ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ವ್ಯಾವಹಾರಿಕ ವಾಸನೆಯನ್ನು ತೃಪ್ತಿಪಡಿಸುವುದಕ್ಕಾಗಿ ಇರುವುದಿಲ್ಲ. ನೌಕರಿ ಬೇಕಾಗಿದ್ದರೆ ಅದನ್ನು ಕೊಡುವವರು ಎಲ್ಲಿ ಇರುತ್ತಾರೋ ಅಲ್ಲಿಗೆ ಹೋಗಬೇಕಾಗುತ್ತದೆ. ಅದರಂತೆ ಭಗವಂತನ ದರ್ಶನವಾಗಬೇಕಿದ್ದರೆ ಸಂತರು ಎಲ್ಲಿ ಇರುತ್ತಾರೋ ನಾವು ಅಲ್ಲಿಗೆ ಹೋಗಬೇಕಾಗುತ್ತದೆ. ಭಗವಂತನ ಸ್ವರೂಪವನ್ನು ತಿಳಿದುಕೊಳ್ಳುವುದಕ್ಕಾಗಿ ಸಂತರ ಕಡೆಗೆ ಹೋಗುವುದು ಅವಶ್ಯವಿರುತ್ತದೆ. ಸಂತರ ಅಸ್ತಿತ್ವವು ಅವರ ದೇಹದಲ್ಲಿರದೆ ಅವರ ಶಬ್ದದಲ್ಲಿರುತ್ತದೆ. ಸಂತರ ಚಿತ್ತವು ನಿರ್ವಿಷಯವಾಗಿರುತ್ತದೆ. ರಾತ್ರಿಯ ಸಮಯದಲ್ಲಿ ಎಲ್ಲರೂ ಮಲಗಿದ ಮೇಲೆ ಸೇವಕರು ಗಸ್ತಿ ತಿರುಗುವಂತೆ ಸಾಧು ಸಂತರು ನಮ್ಮ ಅಸಾವಧಾನತೆಯಲ್ಲಿ ಜಾಗೃತಗೊಳಿಸುತ್ತಾರೆ. ನಾವು ಮಲಗಿಕೊಂಡಾಗ ಅವರು ನಮ್ಮ ವೃತ್ತಿಗಳನ್ನು ಪರೀಕ್ಷಿಸುತ್ತಾರೆ. ಒಬ್ಬ ಹೆಣ್ಣು ಮಗಳಿಗೆ ಒಂದು ಮಗುವಾಯಿತು. ಆ ಮಗುವಿಗೆ ವಿಷಮ ಜ್ವರ ಬರತೊಡಗಿದವು. ಆಗ ಮಗುವು ತೊಟ್ಟಿಲದಲ್ಲಿ ಸುಮ್ಮನೆ ಬಿದ್ದುಕೊಂಡಿರುತ್ತಿತ್ತು. ಆ ಮಗುವಿನ ಬೆಳವಣಿಗೆ ಸರಿಯಾಗಿ ಆಗುತ್ತಿರಲಿಲ್ಲ. ಅದು ಸರಿಯಾಗಿ ನಗುತ್ತಿರಲಿಲ್ಲ, ಸರಿಯಾಗಿ ಆಡುತ್ತಿರಲಿಲ್ಲ. ಮಗುವಿನ ಈ ಅವಸ್ಥೆ ನೋಡಿ ತಾಯಿಗೆ ದುಃಖವಾಗುತ್ತಿತ್ತು. ಸಂತರಿಗೂ ಹೀಗೆಯೇ ಆಗುತ್ತದೆ. ಅವರು ಶಿಷ್ಯರನ್ನು ಮಾಡಿಕೊಂಡರೇನೋ ನಿಜ, ಆದರೆ ಸಾಧನೆಯಲ್ಲಿ ಆ ಶಿಷ್ಯರಿಗೆ ಸರಿಯಾಗಿ ಪ್ರಗತಿ ಆಗದೇ ಇದ್ದರೆ ಸಂತರಿಗೆ ಬಹಳ ವಿಷಾದವೆನಿಸುತ್ತದೆ. ಶಿಷ್ಯನ ಪ್ರಗತಿಯಾಗುತ್ತಿದ್ದರೆ ಸಂತರು ತಮ್ಮ ವಾತ್ಸಲ್ಯಪೂರ್ಣ ಹೃದಯದಿಂದ ಅಲಂಕರಿಸುತ್ತಾರೆ ಹಾಗೂ ಅವನ ಕೌತುಕ ಮಾಡುತ್ತಾರೆ. ಸಂತರಿಗೆ ಬಹಳಷ್ಟು ಜನರು ಉತ್ತಮರೆಂದು ಅನ್ನುವುದಿಲ್ಲ. ಅವರು ಒಬ್ಬ ಶಿಷ್ಯನ ಕಲ್ಯಾಣ ಮಾಡಿದರೆ ಅವರ ಹತ್ತು ಜನ ರಕ್ತ ಸಂಬಂಧಿಗಳು ಅವರಿಗೆ ಹೆಸರಿಡುತ್ತಾರೆ. ಸಂತರನ್ನು ಗುರುತಿಸುವುದಕ್ಕಾಗಿ ಯಾವ ಗುಣಗಳನ್ನು ಹೇಳಿರುತ್ತದೆಯೋ ಅವು ಅವರ ಪರೀಕ್ಷೆ ಮಾಡುವುದಕ್ಕಾಗಿ ಹೇಳಿರುವುದಿಲ್ಲ ಹಾಗೂ ಆ ದೃಷ್ಟಿಯಿಂದ ಅವುಗಳ ಉಪಯೋಗವೂ ಆಗುವುದಿಲ್ಲ. ನಾವು ಆ ಗುಣಗಳ ಆಚರಣೆಯನ್ನು ಮಾಡುವುದಕ್ಕಾಗಿಯೇ ಅವುಗಳನ್ನು ಹೇಳಿರುತ್ತಾರೆ.
ಸಂತರ ಹತ್ತಿರ ಇರುವ ಜನರಿಗೆ ಮೂರು ಹಾನಿ ಹಾಗೂ ಮೂರು ಲಾಭಗಳು ಆಗುತ್ತವೆ. ಅವುಗಳಲ್ಲಿ ಹಾನಿಗಳು ಈ ಮುಂದಿನಂತೆ ಇರುತ್ತವೆ. ಒಂದು, ವೇದಾಂತವನ್ನು ಚೆನ್ನಾಗಿ ಮಾತನಾಡಲು ಬರುತ್ತದೆ. ಎರಡು, ಸಂತರ ಹತ್ತಿರ ಇರುವುದರಿಂದ ಅನಾಯಾಸವಾಗಿ ಮಾನ ಸಿಗುತ್ತೆ. ಮೂರನೆಯದು, ಸಂತರು ನೋಡಿಕೊಳ್ಳುತ್ತಾರೆ ಎಂಬ ತಪ್ಪು ಭಾವನೆಯಿಂದ ಮನಸ್ಸಿಗೆ ಬಂದಂತೆ ನಡೆಯುವುದು. ಈ ಮೂರು ಹಾನಿಗಳು. ಈಗ ಲಾಭಗಳನ್ನು ನೋಡೋಣ. ಒಂದು, ಮನುಷ್ಯನು ನಿಜವಾದ ಭಾವನೆಯಿಂದ ಸಂತರ ಹತ್ತಿರ ಇದ್ದದ್ದಾದರೆ ಏನೂ ಸಾಧನೆ ಮಾಡದಿದ್ದರೂ ಅವನಿಗೆ ಪರಮಾರ್ಥ ಸಾಧಿಸುತ್ತದೆ. ಎರಡನೆಯದು, ಅವನಿಗೆ ಮಾನ ಸಿಗುತ್ತದೆ, ಆದರೆ ಅವನು ಸ್ವತಃ ಮಾನದ ಅಪೇಕ್ಷೆಯ ಆಚೆಗೆ ಇರುತ್ತಾನೆ. ಇನ್ನು ಮೂರನೆಯ ಲಾಭ, ಅವನಿಗೆ ವೇದಾಂತವನ್ನು ಮಾತನಾಡಲು ಬರದೇ ಇದ್ದರೂ ಅದು ಅವನ ಆಚರಣೆಯಲ್ಲಿ ಬರುತ್ತದೆ. ಆದ್ದರಿಂದ ಸಂತರ ಹತ್ತಿರ ಇರುವವರು ಅವರು ಹೇಳಿದಂತೆ ನಡೆಯಬೇಕು, ಮಾನದ ಅಪೇಕ್ಷೆ ಮಾಡಬಾರದು ಹಾಗೂ ಬಹಳಷ್ಟು ವೇದಾಂತ ಮಾತನಾಡಬಾರದು. ಬಾಯಲ್ಲಿ ಬಂದರೂ ಒತ್ತಿ ಹಿಡಿಯಬೇಕು. ಸಂತರ ಆಜ್ಞೆಯನ್ನು ಪ್ರಮಾಣವೆಂದು ತಿಳಿಯುವುದೇ ಅನುಭವ ಬರುವುದಕ್ಕೆ ಸಾಧನೆಯಾಗಿರುತ್ತದೆ. ವ್ಯಾವಹಾರಿಕ ವಾಸನೆಯನ್ನು ತೃಪ್ತಿಪಡಿಸುವುದಕ್ಕಾಗಿ ಸಂತರು ಇರುವುದಿಲ್ಲ. ನಾವು ಅದನ್ನು ಸರಿಯಾಗಿ ತಿಳಿದುಕೊಂಡು ಅವರ ಸಹವಾಸ ಮಾಡಬೇಕು. ಎಣ್ಣೆ ಹಾಗೂ ಬತ್ತಿ ಇದ್ದ ಮೇಲೆ ದೀಪ ಹಚ್ಚಲು ವಿಳಂಬವಾಗುವುದಿಲ್ಲ. ನಮ್ಮ ಭೂಮಿಕೆಯು ಸ್ವಲ್ಪಾದರೂ ಇದ್ದರೆ ಸತ್ಸಂಗತಿಯ ಪರಿಣಾಮವಾಗುವುದಕ್ಕೆ ವಿಳಂಬವಾಗುವುದಿಲ್ಲ. ಸಂತರನ್ನು ಗುರುತಿಸುವುದಕ್ಕಾಗಿ ಅನುಸಂಧಾನದ ಹೊರತಾಗಿ ಬೇರೆ ಸಾಧನೆಯಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.